ಮಧ್ಯದಲ್ಲಿ ರಾಮನ ಮಧ್ಯದಲ್ಲಿ ಉರುತರ ಪ್ರಭೆಗಳಲ್ಲಿ ಚಂದಗೋಪನ ನಿಲಯವು ದೂರದಲ್ಲಿ, ಉರುತರ ಪ್ರಭೆಗಳಲ್ಲಿ ಚಂದಗೋಪನ ನಿಲಯ ದೂರದಲ್ಲಿ.
ನಮಸ್ಕಾರ ನಮಸ್ಕಾರ ನಮಸ್ಕಾರ. ನಿಮ್ಮ ನಮಸ್ಕಾರವೇ ನಮಗೆ ಅಗತ್ಯ ಇಲ್ಲ, ನಮಗೆ ನಾವೇ ಗೋಡೆಗೆ ಮಣ್ಣೆ. ನಮಸ್ಕಾರ ಕೊಡುವುದು ಹೇಗೆ ಸ್ವಾಮಿ? ಯಾರಾದರೂ ಅಲ್ಲಿ ಊಟದ ವ್ಯವಸ್ಥೆಯಲ್ಲಿ ಎರಡು ಕೈಲಿ ತಟ್ಟೆ ಇಟ್ಕೊಂಡ್ರೆ ನಮಸ್ಕಾರ ಕೊಡುವುದು ಹೇಗೆ?
ಹ್ಮ್ ಯಾರಿಗೆ ಕೊಡುದು?
ನೀವು ಅಲ್ಲೇ ಹೊಟ್ಟೆ ತುಂಬಿಕೊಳ್ಳಿ, ತಿರುಗಿ ನೋಡಿ ಕಣ್ಣು ತುಂಬಿಕೊಳ್ಳಿ, ಇಷ್ಟೇ ನಾವು ಹೇಳುದು.
ಒಂದು ತಾಟ ಬಿಡಬೇಕು, ಒಂದು ನಮಸ್ಕಾರ ಕೊಡ್ಬೇಕು.
ಓ
ಒಂದು ಬಟ್ಲು ಬಿಡಬೇಕು, ಒಂದು ನಮಸ್ಕಾರ ಕೊಡ್ಬೇಕು.
ನಮಸ್ಕಾರ ಬಿಡಬೇಕು.
ಹ್ಮ್
ಹಾಗಾಗಿ ಬಟ್ಲು ಬಿಡುವ ಸ್ಥಿತಿಯಲ್ಲಿಲ್ಲ, ಅವರು ನಮಸ್ಕಾರವನ್ನು ಬಿಟ್ಟಿದ್ದಾರೆ.
ಹ್ಮ್ ಹ್ಮ್
ಎಲ್ಲಿ ಸ್ವಾಮಿ? ಪ್ರಭಾಕರನು ತನ್ನ ಪ್ರಖರವಾದ ಪ್ರಕರಣವನ್ನು ಪ್ರಪಂಚಕ್ಕೆ ಪ್ರಸರಿಸುವಂತಹ ಶುಭಗಳಿಗೆ ಉಷೆ ನಿಶೆಯನ್ನು ಬೀಳ್ಕೊಡುವ ಸಮಾರಂಭ, ಕತ್ತಲು ಬೆಳಕುಗಳಿಂದ ಆಲಿಂಗದ ಧರ್ಮಾಂತೆಯಿದ್ದು ಯಾವುದನ್ನು ಎಲ್ಲಿ ಯಾವ ರೂಪದಲ್ಲಿ ಹೇಗೆ ಪೂರೈಸಬೇಕೋ ಅದೆಲ್ಲವನ್ನು ಆಯಾ ಸ್ಥಳದಲ್ಲಿ ಆಯಾ ರೂಪದಲ್ಲಿ ಆಯಾ ಜಾಗೆಯಲ್ಲಿ ಪೂರೈಸಿ ಪೋಷಾಕುಗಳನ್ನು ಧರಿಸಿ ಜಗಲಿಯಲ್ಲಿ ಓಲಗವನ್ನು ಕೊಟ್ಟಿದ್ದೇನೆ.
ಹ್ಮ್
ಬರೀ ಪರಾಕ್ರಮ ಗಂಟೀರವ.
ಬಲ್ಲಿರೇನಯ್ಯ?
ನಿಮ್ಮ ಬಲ್ಲಿರ ನನಗೆ ಈಗ ಅಗತ್ಯ ಇಲ್ಲ. ಮೂರ್ ಮೂರು ಸಲ ನಮಸ್ಕಾರ ಕೊಟ್ಟರು ಹಿಂದೆ ನಮಸ್ಕಾರ ಕೊಡುವುದಿಲ್ಲ. ಮತ್ತೆ ಇದೇನಾದ್ರು ಇತ್ತಕೊಂಡ್ರೆ ನೀವು ಹಿಂದೆ ಕೊಡ್ತೀರಾ? ಈಗ ನಮ್ಮ ಹತ್ರ ಯಾರು ಚಂದಗೋಪ ಅಂತ ಗೊತ್ತಾದ ಮೇಲೆ, ನಾಲ್ಕು ಒಟ್ಟುಪಾವಣೆ ಉಂಟಂತ ಗೊತ್ತಾದ ಮೇಲೆ ನಿಮ್ಮ ನಮಸ್ಕಾರ.
ಹ ಅಲ್ವಾ?
ಒಟ್ಟುಪಾವಣೆ ಇಲ್ಲದ್ರೆ ನಿಮ್ಗೆ ಸುದ್ದಿ ಇಲ್ಲ, ನಮ್ಮನ್ನು ಮೂಸೋರಿಲ್ಲ.
ಹ್ಮ್ ಹ್ಮ್ ಹ್ಮ್
ಇರ್ಲಿ, ಶ್ರೀಮಾನ್ ಶ್ರೀ ಶ್ರೀ ಚಂದಗೋಪ ಅಂತ ಹೇಳಿದ್ರೆ ನಾವು.
ಹ
ಹಾಗಾಗಿ ಬೆಳಿಗ್ಗಾತ ಎದ್ದು ಅಮ್ಮನ ಸುಪ್ರಭಾತ ಇಲ್ಲದೆ ಹೋದ್ರೆ ನಾನು ಹೇಳುವುದೇ ಇಲ್ಲ.
ಬೆಳಿಗ್ಗೆ ಎದ್ರಿ, ಎಷ್ಟೊತ್ತಿಗೆ ಎದ್ರಿ?
ಬೆಳಗ್ಗೆದ್ದು ಎದ್ರಿ ಎಷ್ಟೊತ್ತಂತ ಕೇಳಬೇಡಿ, ಅಮ್ಮನ ಸುಪ್ರಭಾತ ಕೇಳಿದ ತಕ್ಷಣ ನಮ್ಮ ಅಮ್ಮ ಬೈಯುದು ಇಷ್ಟೇ, ಸಗಣಿ ಮಂಜ, ಮಲೆ ಮಂಗ, ತೆಗೆದಾಕಿದವನೇ, ಹಣೆ ಬರಗಟ್ಟವನೇ, ಮೂರು ಕಾಸಿನವನೇ, ಏಳು ಎದ್ದೇಳು ಅಂತೇಳಿ.
ಹ್ಮ್ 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 ಅಮ್ಮನ ಸುಪ್ರಭಾತ.
ಅಮ್ಮನ ಅಮ್ಮನ ಸುಪ್ರಭಾತ ಕೇಳಿದ ತಕ್ಷಣ ನೀವು ಎಚ್ಚರ ಆಗುದು.
ಹ್ಮ್ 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 ಹ್ಮ್
ಹಾಗಂತೇಳಿ ಅಮ್ಮ ಎಷ್ಟೇ ನಮ್ಮನ್ನು ಬೈಯಲಿ, ಎಷ್ಟೇ ನನ್ನನ್ನು ಹೊಡೆಯಲಿ, ಅಮ್ಮನನ್ನು ದೇವರು ಅಂತೇಳಿ ರಾತ್ರಿ ಆಗಲು ಪೂಜೆ ಮಾಡುವವ ನಾನು.
ಹ ಏನು?
ನಿಮ್ಗೊಂದು ಮಾತು ಗೊತ್ತಿಲ್ವೇ? ಮನೆಯ ಮೊದಲ ಪಾಠಶಾಲೆ ಜನನಿ ತಾನೇ ಮೊದಲ ಗುರುವು, ಜನನಿಯಿಂದ ಪಾಠ ಕಲಿತ ಜನರು ಧನ್ಯರಂತೇಳಿ.
ಓಹೋ
ಹಾಗಾಗಿ ಅಮ್ಮನನ್ನು ಸದಾ ನಾನು ಆರಾಧಿಸ್ತಲೇ ಬರ್ತಾ ಇದ್ದೇನೆ.
ಹ
ಹಾಗಾಗಿ ನನಗೆ ಅಮ್ಮ ದೇವರು ಬಿಟ್ಟು ಈ ಪ್ರಪಂಚದಲ್ಲಿ ಬೇರೆ ಯಾವ ದೇವರನ್ನ ನಂಬುವುದಿಲ್ಲ.
ಹ
ಯಾವನೊಬ್ಬ ಇತ್ತೀಚೆಗೆ ಹುಟ್ಟಿಕೊಂಡ ಒಬ್ಬ ಇದ್ದಾನಲ್ಲ, ಹಾ ದೇವರಂತೇಳಿ ಹಣೆ ಬಟ್ಟೆ ಹಾಕೊಂಡು ತಿರುಗ್ತಾ ಇದ್ದಾನಂತೆ.
ಯಾರವ ಯಾರವ?
ಅವ ಟೊಂಕಿಟ್ಟ, ಗಿಮಿಕಿಟ್ಟ, ಕರಿಗಿಟ್ಟ.
ಕೃಷ್ಣ ಪರಮಾತ್ಮ.
ನೀವು ಏನ್ ಬೇಕಾದ್ರೂ ಹೇಳಿ, ಕೃಷ್ಣನ್ ಸುದ್ದಿ
ಕಾಳಿಂಗನ ಎಡೆಯ ಮೆಟ್ಟಿದ, ಕಾಳಿಂಗನ ಎಡೆಯ ಮೆಟ್ಟಿದ, ಶ್ರೀ ಶ್ರೀಕೃಷ್ಣ ಮೆಟ್ಟಿದ.
ಮೆಟ್ಟಿದ ಮತ್ತೆ ಒಬ್ಬರೊಬ್ಬರು ಸಾಲಾಗಿ ನಿಂತುಕೊಂಡು ದೂಡ್ತಾ ಹೋದ್ರೆ ಮತ್ತೆ ಮೆಟ್ಟದೆ ಇರ್ತಾವ.
ಕಾಳಿಂಗನ ಹೆಡೆಯನ್ನು ಕೃಷ್ಣ ಮೆಟ್ಟಿದ ಅಂತ ಹೇಳ್ತಾರೆ.
ಹೌದು.
ನಿಮ್ಮಲ್ಲಿ ಒಂದು ಪ್ರಶ್ನೆ ಕೇಳ್ತೇನೆ.
ಏನು?
ಕೇವಲ ಯಾರ್ದೋ ಬರೆದು ಕೊಟ್ಟದನ್ನು ಓದುದಲ್ಲ ಭಾಗವತ್ರೆ, ನಾ ಕೊಟ್ಟಕೋಣೆ ಖರ್ಚು ಮಾಡಿ ಬೇರೆ ಪುಸ್ತಕ ತಗೊಳ್ಬೇಕು. ಆಗ ಹೊರಗಿನ ವಿಷಯ ಏನಂತ ಗೊತ್ತಾಗ್ತದೆ.
ಹ್ಮ್ ಹ್ಮ್.
ಕಾಳಿಂಗನ ಹೆಡೆಯನ್ನು ಮೆಟ್ಟುವುದು ಹೇಗೆ?
ಹೇಗೆ?
ಕಾಳಿಂಗ ಇಲ್ಲಾದ್ರೂ ಎಲ್ಲಿರ್ತದೆ?
ಎಲ್ಲಿ?
ಕಾಳಿಂಗ ಇರುವುದು ಉಪ್ಪು ನೀರಿನ ಹೊರತೆ ಇರುವ ಕೆರೆಯಲ್ಲಿ ಯಾವತ್ತೂ ಇರುವುದಿಲ್ಲ, ಅದು ಕಾಡಿನಲ್ಲಿ ಬಿದಿರು ಬಟ್ಟೆಯೊಳಗೆ ಇರುವುದು.
ಹ. ಮತ್ತೆ
ಹಾಗಾದ್ರೆ ಕಥೆ ಏನಂತ ನನ್ನ ಹತ್ರ ಹೇಳಿ, ನಾನು ಹೇಳ್ತೇನೆ.
ಹ.
ವೈಶಾಖ ಮಾಸದಲ್ಲಿ ಹೆಂಗಸರೆಲ್ಲ ಬಟ್ಟೆ ಒಗಿಲಿಕ್ಕೆ ಹೋಗ್ತಾರ?
ಹ.
ಹೀಗೆ ಮಾಡ್ಕೊಂಡು ಪಚ ಪಚ ಬಟ್ಟೆ ಒಗಿತಿದ್ರ?
ಹ.
ಅಲ್ಲಿ ಹೀಗೆ ಮಾಡ್ಕೊಂಡು ಪಚ ಪಚ ಬಟ್ಟೆ ಒಗಿತಿದ್ರ?
ಹೇಗೋಗಿದ್ದು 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 ಹೇಗೋಗಿದ್ದು
ನಿಮ್ಗೆ ನೋಡುವ ಉಮೇದುಂಟು, ಅದೆಲ್ಲ ಬೇಡ ಆಯ್ತಾ? ಹ್ಮ್ ಮದುವೆಯಾಗಿ ಮೂರು ಮೂರು ಮಕ್ಕಳಾದ್ರೆ ಹೇಗೆ ಹೇಗೆ ಹೀಗೆ ನಿಮ್ಮ ಉಮೇದೆ ಹಾ ಹೋಗಿತ್ತಿದ್ರ?
ಹ್ಮ್ ಹ್ಮ್.
ಅಷ್ಟೊತ್ತಿಗೆ ನೀರೊಳ್ಳೆ ಬಂತು.
ನೀರೊಳ್ಳೆ ನೀರೊಳ್ಳೆ.
ನೀರೊಳ್ಳೆ ಅಂತ ಹೇಳಿದ್ರೆ ಈ ಮೀ ವೈಶಾಖ ಮಾಸದಲ್ಲಿ ನೀರೆಲ್ಲ ಬಿಸಿ ಆಗ್ತಾ ಹೋಗುವಾಗ ಈ ಮೀನುಗಳೆಲ್ಲ ಮೇಲ್ ಬರ್ತದೆ.
ಹ್ಮ್.
ಈ ಮೀನುಗಳನ್ನು ತುಳಿಯೋಕೆ ಒಂದು ಒಳ್ಳೆ ಅಂತ ಬರ್ತದೆ.
ಹೌದು. ಹ.
ಅದು ಮೀನು ತಿಂದು ತಿಂದು ಕೊನೆಗೆ ಸೊಕ್ಕೊಳ್ಳೆ ಅಂತ ಆಗ್ತದೆ. ಈ ಹೆಂಗಸರು ಬಟ್ಟೆ ಹೋಗಿ ಈಗ ಮಂಡಿ ಹೀಗೆ ಮಾಡಿದ್ದ, ಮಂಡಿ ಹೀಗೆ ಮಾಡಿದ್ದ,
ಹ. ಹೇಗೆ ಮಾಡುದು ಹೇಗೆ ಮಾಡುದು ಹೇಗೆ ಮಾಡುದು ಹೇಗೆ ಮಾಡುದು ಹೇಗೆ ಮಾಡುದು?
ಮಂಡಿ ಮಾತ್ರ ಬಾಲೆ ಅಂತ ಮಾಡ್ತೀರಿ ನೀವು. ಹಾ, ಮಂಡಿ ತಲೆ ಹೀಗೆ ಎತ್ತುವಾಗ ಹೆಂಗಸರೆಲ್ಲ ಆವು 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 ಅಂದ್ರು.
ಹ್ಮ್.
ಮೇಲೆ ಹೋಗ್ತಿದ್ದ ನೀವೆಂತ ಕೃಷ್ಣ ಎನ್ನುವ ಕರಿಯ ಹುಡುಗ ಪುಟಕನ್ನ ಕೆಳಗಾರಿದ, ಅದರ ಬಾಲವನ್ನು ಹೀಗೆ ಎತ್ತಿದ.
ಹ. ಹ. ಹ.
ಬಾಲವನ್ನು ಹೀಗೆ ಎತ್ತುವಾಗ ಮಂಡಿ ಹೀಗೆ ಮಾಡಿದ, ಅಲ್ಲಿಗೆ ಕಾಲಲ್ಲಿ ಮೆಟ್ಟಿದ.
ಹ. ಹ.
ಛಾಯಾಗ್ರಾಹಕರು ಬಂದ್ರು ಪಿಳಿಕ್ ಅಂದ್ರು. ಅವನ ಛಾಯಾಗ್ರಾಹಕರು ಬಂದ್ರು ಪಿಳಿಕ್ ಅಂದ್ರು.
ಹೇಗಂದ್ರೆ?
ಅವನನ್ನು ದೊಡ್ಡದು ಮಾಡಿದ ಒಂದು ನಿಮ್ಮಂತ ಭಾಗವತರು ಮತ್ತೊಂದು ಛಾಯಾಗ್ರಾಹಕರು ಬಿಟ್ಟರೆ ಅವನು ಬೇರೆ ಏನ್ ದೊಡ್ಡದಾಗಿದ್ದಾರೆ ಹೇಳಿ?
ಹ್ಮ್. ಕಿರಿಬೆಟ್ಟಿನೊಳಗೆ ಕಿರಿಬೆಟ್ಟಿನೊಳಗೆ ದೇವ ಗೋವರ್ಧನ ಗಿರಿಯಲ್ಲ ನೆಗಗೀಪನು, ಗೋವರ್ಧನ ಗಿರಿಯಲ್ಲ ನೆಗಗೀಪನು.
ನೀವೊಮ್ಮೆ ಸುಮ್ಮನೆ ಕೂತ್ಕೊಳ್ತೀರಾ? ಗಿರಿಮೆಟ್ಟಿನಲ್ಲಿ ಗೋವರ್ಧನ ಗಿರಿಯನ್ನು ಎತ್ತುವುದು ಹೌದಾ ಸ್ವಾಮಿ?
ಇಲ್ವಾ?
ಆಗ ತಿನ್ಲಿಕ್ಕೆ ಒಂದೊಂದು ಗೋಳಿ ಬಜೆ ಬಂತು.
ಹ್ಮ್.
ಒಂದು ಗೋಳಿ ಬಜೆ ನಿಮ್ಮ ಬೆರಳಲ್ಲಿ ನಿಲ್ಸ್ಲಿಕ್ಕೆ ಆಯ್ತಾ?
ಹೌದಾ?
ಆ, ಮತ್ತೆ ಅಷ್ಟು ದೊಡ್ಡ ಬೆಟ್ಟವನ್ನು ಎತ್ತುವುದು ಹೇಗೆ ಅಂತ ನನ್ನ ಹತ್ರ ಹೇಳಿ.
ಮತ್ತೆ ಎತ್ತಿ ಸುಳ್ಳಲ್ಲ, ಎತ್ತಿ ಸುಳ್ಳಲ್ಲ.
ಓ, ಎತ್ತು ಸುಳ್ಳಲ್ಲ, ಅದು ಎತ್ತಿದೆಯಂತ ನನ್ನ ಹತ್ರ ಹೇಳಿ.
ಹ್ಮ್.
ಧಾರಾಕಾರವಾಗಿ ಮಳೆ ಸುರಿಯುತ್ತಾ ಇತ್ತಾ?
ಹ್ಮ್.
ಅದಕ್ಕೆ ಒಣಕೆ ಎಷ್ಟು ತೋರದ ಮಳೆ ಸುರಿತಾ ಇತ್ತು.
ಹ್ಮ್.
ಇಡೀ ಎಲ್ಲ ಜನಗಳೆಲ್ಲ ಕೊಚ್ಕೊಂಡು ಹೋಗ್ತಾ ಇದ್ರು. ಈ ಮಕ್ಕಳು ಗೋವು ಮೈಸೂರು ಬಂದು ನೀವು ಹೇಳಿದ ಕೃಷ್ಣನ ಜೊತೆಲಿ ಬಂದು ಅಲ್ಲಿ ಕೊಚ್ಕೊಂಡು ಹೋಗ್ತಾ ಇದ್ದಾರೆ ಅಂದ್ರು.
ಹ್ಮ್. ಹ್ಮ್.
ಕೃಷ್ಣ ಏನ್ ಮಾಡಿದ, ಎಲ್ಲರನ್ನು ಒಟ್ಟು ಸೇರಿಸಿ ಗೋವರ್ಧನಗಿರಿಗೆ ಹೋದ.
ಹ್ಮ್.
ಆ ಗೋವರ್ಧನಗಿರಿ ಹೀಗೆ ಬಾಗಿರ್ತದೆ, ಅದರ ಅಡಿಯಲ್ಲೆಲ್ಲ ನಿಂತ್ಕೊಳ್ಳಿ ಅಂತ.
ಹ್ಮ್. ಹ. ಹ.
ಆಗ ಅಷ್ಟೊತ್ತಿಗೆ ಏನಾಗಿತ್ತು, ಬೆಟ್ಟದ ತುದಿಯಲ್ಲಿ ಒಂದು ಹೊಟ್ಟೆ ಇತ್ತು, ಇಲಿ ಇಲಿ ಹೊಟ್ಟೆ ಮಾಡಿದ್ದು.
ಹ. ಹ. ಹ.
ಅಲ್ಲಿ ಟಕ್ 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 ನೀರು ಬೀಳ್ತಾ ಇತ್ತ.
ಹ.
ಇವ ತೆಗೆದು ಅಲ್ಲಿ ಬೆರಳಿಟ್ಟ.
ಇಟ್ಟ.
ಛಾಯಾಗ್ರಾಹಕರು ಬಂದ್ರು ಪಿಳಿಕ್ ಅಂದ್ರು. ನಿಮ್ಮ.
ಹ.